ಚೆನ್ನಾಗಿದೆ.
ಓಕೆ.
ಇಲ್ಲಿ ನಾವು bread dosa, masala dosa ಹಾಗೂ ಖಾಲಿ dosa ತಗೊಂಡಿದೀವಿ.
ಹಾ, ಓಕೆ. ಮಾಡ್ತಾ ಇರೋದು ತುಂಬಾ ಅಪರೂಪ.
ಹೌದು,
ಎಲ್ಲ ಒಂದು ಗ್ಯಾಸ್ ನ ಯೂಸ್ ಮಾಡಿ ಮಾಡ್ತಾರೆ. ಹಾ, ಮೇಂಟೈನ್ ಮಾಡ್ತಾ ಇದಾರೆ.
ಆ ಟೇಸ್ಟ್ ಇಲ್ಲಿ ಸಿಗುತ್ತೆ ನಮ್ಗೆ. ನಾ ನಾವು ದಾವಣಗೆರೆಗೆ ಹೋಗ್ತಾ ಇದ್ರೆ ತಿನ್ನೋಕು ಮನ್ಸ್ ಬರಲ್ಲ.
ಓಕೆ.
ಮಸಾಲೆ ಈಗ ನಮ್ ಕಡೆ, ನಾವು ಉತ್ತರ ಕರ್ನಾಟಕದವರು, ನಮ್ಗೆ ಸ್ಪೈಸ್ ಸ್ವಲ್ಪ ಇಷ್ಟ.
ಹೌದು. ಚೆನ್ನಾಗಿದ್ಯಾ?
ಚೆನ್ನಾಗಿ ಚೆನ್ನಾಗೈತೆ.
ಸರ್, ಇಲ್ಲಿ ಆ, ಬೆಣ್ಣೆ masala dosa ಕೊಡ್ತಾರೆ, ಓಪನ್ ಬಟರ್ ಮಸಾಲ ಕೊಡ್ತಾರೆ, ಬೆಣ್ಣೆ dosa ಎಲ್ಲ ಐಟಮ್ಸು ಮಾಡ್ತಾರೆ.
ಅದು ತುಂಬಾ ಚೆನ್ನಾಗಿರುತ್ತೆ. ಹಾ.
ಆ, ಇದು ದಾವಣಗೆರೆ ಬೆಣ್ಣೆ dosa, ನಾಗದೇವನಹಳ್ಳಿ ಕೆಂಚನಪುರ ಕ್ರಾಸ್ ಹತ್ರ.
ಓಕೆ.
ಆ dosa ಎಲ್ಲ ಚೆನ್ನಾಗಿದೆ. ನಾವು ಆಲ್ಮೋಸ್ಟ್ ತ್ರೀ ಇಯರ್ಸ್ ಇಂದ ತಿಂತಾ ಇದೀವಿ. ನಾವು ಈ ಏರಿಯಾಗ ಒಂದ್ ತ್ರೀ ಇಯರ್ಸ್ ಆಯ್ತು, ತ್ರೀ ಇಯರ್ಸ್ ಇಂದ ತಿಂತಾ ಇದೀವಿ.
ಹ್ಮ್
ಎಲ್ಲಾ ವೆರೈಟಿ ದೋಸೆನ ಸಿಗುತ್ತೆ. ಪಾಲಕು, ಬೆಣ್ಣೆ, ಮಸಾಲೆ, ಓಪನ್ ಮಸಾಲೆ, ಪುಡಿ dosa ಎಲ್ಲ ಸಿಗುತ್ತೆ.
ಹ್ಮ್ ಹ್ಮ್. ಹೌದು.
ತುಂಬಾ ಚೆನ್ನಾಗಿದೆ. ಟೇಸ್ಟ್ ವೈಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಮತ್ತೆ ಸೌದೆಯಲ್ಲಿ ಮಾಡ್ತಾರೆ.
ಹಾ, ಹೌದು.
ಯೂಶಲಿ ಸ್ವಲ್ಪ ಕಮ್ಮಿ ಸಿಗೋದು ಸೌದೆಯಲ್ಲಿ ಜಾಸ್ತಿ.
ಸ ಹೌದು ಹೌದು ಹೌದು.
ಇನ್ನೊಂದೇನಂದ್ರೆ, ನಾನು ಒರಿಜಿನಲ್ ದಾವಣಗೆರೆಯಲ್ಲೂ ತಿಂದ್ ಬಂದಿದ್ದೀನಿ dosa ಬೆಣ್ಣೆ dosa. ಆ ಟೇಸ್ಟ್ ಇಲ್ಲಿ ಸಿಗುತ್ತೆ ನಮ್ಗೆ.
ಹಾ, ಮೇಂಟೈನ್ ಮಾಡ್ತಾ ಇದಾರೆ.
ನಾ ನಾವು ದಾವಣಗೆರೆ ಹೋಗಿ ತಿನ್ನಕ್ ಆಗದೆ ಇರೋರು ಕೆಲವೊಬ್ರು ಬೇಕಂದ್ರೆ ಬಂದು ಇಲ್ಲಿ ತಿನ್ಬೋದು. ತುಂಬಾ ಚೆನ್ನಾಗಿದೆ ಟೇಸ್ಟ್ ವೈಸ್ ಎಲ್ಲ.
ಹೌದು.
ಮತ್ತೆ ಏನಂದ್ರೆ ಮಕ್ಕಳು ಟೇಸ್ಟ್ ಇಷ್ಟಪಟ್ಟು ತಿಂತಾರೆ. ಕೆಲವೊಬ್ರು ಬರಲ್ಲ, ಕರ್ಕೊಂಡ್ ಬರಲ್ಲ, ಕರ್ಕೊಂಡ್ಬಂದು ತಿನ್ಸ್ಬೋದು.
ಹೌದು. ಹೌದು.
ಗುಡ್ ಇದೆ. ಅಂದ್ dosa ವೈಸ್ ಅಲ್ಲಿ ತುಂಬಾ ತುಂಬಾ ಚೆನ್ನಾಗಿದೆ. ಅಂದ್ರೆ ವೆರೈಟಿ ಆಯ್ತು, ಟೇಸ್ಟ್ ಆಯ್ತು.
ಹಾ.
ಮತ್ತೆ ಇನ್ನೊಂದೇನಂದ್ರೆ ಸ್ವಲ್ಪ ಈಗ ನಮ್ ಕಡೆ, ನಾವು ಉತ್ತರ ಕರ್ನಾಟಕದವರು, ನಮ್ಗೆ ಸ್ಪೈಸ್ ಸ್ವಲ್ಪ ಇಷ್ಟ.
ಹೌದು. ಹ್ಮ್.
ಸ್ವಲ್ಪ ಟೇ- ಚಟ್ನಿ ಎಲ್ಲ ಚೆನ್ನಾಗಿ ಸ್ಪೈಸಿ ಆಗಿರುತ್ತೆ ತಿನ್ನಕ್ಕೆ.
ಹೌದು.
ಯೂಶಲಿ ಸಪ್ಪೆ ಇದ್ರೆ ತಿನ್ನಕ್ಕೂ ಮನ್ಸ್ ಬರಲ್ಲ.
ಓಕೆ.
ಮಸಾಲೆ ಎಲ್ಲ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ.
ಟ್ರೈ ಮಾಡ್ಬೋದು ಒಂದ್ಸರಿ, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ.
ಓಕೆ.
And price is also really good.
ಅಂದ್ರೆ ಈಗ Okay.
ಹಾ,
ಅಂದ್ರೆ ಈಗ ಫ್ಯಾಮಿಲಿ ಎಲ್ಲ ಎದುರುತ್ತಾರೆ, ಮಕ್ಳುಗಳಿಗೆ dosa ಕೊಡ್ಬೋದಾ, ಒಂದ್ ಸ್ವಲ್ಪ ಆಯಿಲ್ ಜಾಸ್ತಿ ಹಾಕ್ತಾರೆ, ಮತ್ತೆ ಕ್ಲೀನ್ನೆಸ್ ಇಲ್ಲದೆ ಇರುವಂತ ಬೇರೆ ಹೋಟ್ಲುಗಳಿಗೆ ಹೋದ್ರೆ.
ಇಲ್ಲ, ಇವ್ರ ಕ್ವಾಲಿಟಿ ಇಲ್ಲ, ಇವ್ರದ್ದು ಕ್ವಾಲಿಟಿ ಮೇಕಿಂಗ್ ವೈಸ್ ಆಯ್ತು, ಕ್ವಾಲಿಟಿ ನೀವು ಬೇಕಾದ್ರೆ ಇನ್ನೊಂದ್ ಏನಂದ್ರೆ ಅವ್ರು ಮಾಡೋದು ನೀವೇ ಲೈವ್ ಅಲ್ಲಿ ನೋಡ್ಬೋದು.
ಈ ಹೋಟೆಲ್ ತರ ಯಾವ ತರ ಇದೆ ಹೈಜಿನಿಕ್ ಎಲ್ಲ? ಹೌದು.
ಕೆಲವೊಂದು ಹೋಟೆಲ್ಸ್ ಅಲ್ಲಿ ನಿಮ್ಗೆ ಒಳಗಡೆ ಮಾಡ್ಬಿಟ್ಟು ಹೊರಗಡೆ ತಂದು ಕೊಡ್ತಾರೆ, ಅದೆಲ್ಲ ಕಾಣಲ್ಲ. ಇಲ್ಲಿ ಬೇಕಾದ್ರೆ ಲೈವ್ ಅಲ್ಲಿ ಓಪನ್ ಆಗೇ ಇರುತ್ತೆ.
ಹಾ.
ನೀವು ಅದನ್ನ ನೋಡ್ಬಿಟ್ಟೆ ತಿನ್ಬೋದು. ನಿಮ್ಗೆ ಕ್ವಾಲಿಟಿ ಅಲ್ಲೇ ಗೊತ್ತಾಗ್ಬಿಡುತ್ತೆ. ಓಪನ್ ಮಾಡ್ತಿದಾರೆ ಅಂದ್ರೆ ಅವ್ರಿಗೂ ಆ ಕಾನ್ಫಿಡೆನ್ಸ್ ಬೇಕಲ್ಲ ಮಾಡಕ್ಕೆ.
ಹೌದು ಹೌದು.
ಅದೆಲ್ಲ ಚೆನ್ನಾಗೇ ಮಾಡ್ತಿದಾರೆ, ಅದ್ರಲ್ಲಿ ಏನ್ ಪ್ರಾಬ್ಲಮ್.
ಅಂದ್ರೆ ಈಗ ಆಮೇಲೆ ಒಂದು ಸೌದೆ ಒಲೆಯಲ್ಲಿ ಮಾಡ್ತಾ ಇದ್ದಾರೆ ಇವರು.
ಹೌದು
ಅಂದ್ರೆ ಬ್ಯಾಂಗ್ಳೂರ್ ಒಂದು ಸಿಟಿಯಲ್ಲಿ ಸೌದೆ ಒಲೆಯಲ್ಲಿ ಮಾಡ್ತಾ ಇರೋದು ತುಂಬಾ ಅಪರೂಪ.
ಹೌದು.
ಎಲ್ಲ ಒಂದು ಗ್ಯಾಸ್ ನ ಯೂಸ್ ಮಾಡಿ ಮಾಡ್ತಾರೆ. ಅಂದ್ರೆ ಸೌದೆ ಒಲೆಗೂ ನಿಮ್ಗೆ ಗ್ಯಾಸ್ ಊಟಕ್ಕೂ ನಿಮ್ಗೆ ಯಾವ ತರ ಒಂದು ಟೇಸ್ಟ್ ಇಷ್ಟ ಆಗುತ್ತೆ?
ಇಲ್ಲ, ಯೂಶಲಿ ಸೌದೆಯಲ್ಲಿ ಇವಾಗ ನಾವು ಚಿಕ್ಕವರಿದ್ದಾಗೆಲ್ಲ ನಮ್ಮನೇಲೂ ಸೌದೆ ಯೂಸ್ ಮಾಡ್ತಿದ್ವಿ ನಾವು.
ಹೌದು, ಮನೆ ಊಟದ ತರ. ಹೌದು.
ಆ ಮನೆ ಊಟ ಅದು. ಇನ್ನೊಂದೇನು ಅಂತಂದ್ರೆ ಸೌದೆಯಲ್ಲಿ ಸುಡೋ ಕಟ್ಟಿಗೆಯಿಂದ ಅಡಿಗೆ ಸುಟ್ರೆ ಅದು ಆಕ್ಚುಲಿ ಟೇಸ್ಟ್ ತುಂಬಾ ಡಿಫ್ರೆಂಟ್ ಆಗಿರುತ್ತೆ.
ಹೌದು, ಹೌದು.
ಈಗ ಸೌದೆಯಲ್ಲಿ ಅನ್ನ ಮಾಡ್ಕೊಂಡ್ ತಿಂದ್ರು ನಾವು ಗ್ಯಾಸ್ ಅಲ್ಲಿ ಮಾಡೋದಕ್ಕೆ ಸೌದೆಯಲ್ಲಿ ಮಾಡೋದಕ್ಕೆ ತುಂಬಾ ವ್ಯತ್ಯಾಸ ಇದೆ.
ಹೌದು.
ಆ ಟೇಸ್ಟ್ ನಿಮ್ಗೆ ಇಲ್ಲಿ ಅದೇ ಅದೇ ಒಂದು ಟೇಸ್ಟ್ ಫ್ಲೇವರ್ ಆಡ್ ಮಾಡುತ್ತೆ ಆಕ್ಚುಲಿ ಗ್ಯಾಸ್ ಗಿಂತ.
ಹೌದು.
ಅದು ಒಂದು ಅಡ್ವಾಂಟೇಜ್. ಅದೇ ಹೇಳ್ತಿದ್ದೀನಲ್ಲ, ಬೆಂಗಳೂರಲ್ಲಿ ಇದೆ, ತುಂಬಾ ಕಮ್ಮಿ ಇದೆ.
ಕಮ್ಮಿ ಇದೆ.
ಈಗ ನಮ್ಮ ಏರಿಯಾದಲ್ಲಿ ನಮಗ್ ನಿಯರ್ ಬೈ ಅಂದ್ರೆ ಇದೆ.
ಇದೆ.
ನಾವಿಲ್ಲ ಅಂತಂದ್ರೆ ಉಳ್ಕೊಂಡ್ ಮತ್ತೆ ವಿಜಯನಗರ, ರಾಜಾಜಿನಗರ ಅಷ್ಟು ದೂರ ಹೋಗ್ಬೇಕು.
Okay.
But ಇಲ್ಲಿ ನಮ್ ಕೆಂಗೇರಿ ರೀಜನ್ ಅಲ್ಲಿ ನಿಯರ್ ಬೈ ಅಲ್ಲಿ ನಮಗ್ ಚೆನ್ನಾಗಿ ಸಿಗೋದು ಅಂದ್ರೆ ಇದೊಂದು best option.
Okay.
So usually ನಾವು ಬಂದು ಇಲ್ಲಿ ತಿಂತಾ ಇರ್ತೀವಿ.
Okay, thank you sir, thank you.
Thank you.
ಹಾಗೇನೆ ಈ ದೋಸೆಗೆಲ್ಲ ಏನು ಬೆಣ್ಣೆ ಬೇಕು ಇವೆಲ್ಲವನ್ನು ಕೂಡ ಇವರು ಅಕ್ಕಪಕ್ಕದ ಹಳ್ಳಿಗಳಲ್ಲಿ ತರಿಸಿ ಇಟ್ಕೊಂಡಿರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಏನು ನ್ಯಾಚುರಲ್ ಬೆಣ್ಣೆ ಬರುತ್ತೆ, ಇವೆಲ್ಲವನ್ನು ಹಾಕಿ ನಾವು ಮಾಡ್ತೀವಿ. ಮತ್ತೆ ಏನು ಪೌಡರು ಕೂಡ ನಾವೇ ಮಾಡಿಕೊಂಡು ಮಾಡೋದು ಅಂತ ನಾಟಿ ಸ್ಟೈಲಲ್ಲಿ ಒಂದು ಆ ಪೌಡರ್ನ ನಾವೇ ಮಾಡ್ಕೊಂಡು ಯಾವುದೇ ಒಂದು ಟೇಸ್ಟಿಂಗ್ ಪೌಡ್ರ್ ಇನ್ನು ಯೂಸ್ ಮಾಡದಂತೆ ಆ ಒಂದು ಕಸ್ಟಮರ್ಗೆ ನಾವು ಒಳ್ಳೆ ರೀತಿಯಲ್ಲಿ ಒಂದು ದೋಸೆನ ಸರ್ವ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗೇನೆ ಈ ದೋಸೆಗೆ ಇವರು ಓಪನ್ dosa ಅಂತಲೂ ಕರು ಕರೀತಾರೆ. ಅದಕ್ಕೆ ಏನು ಮಸಾಲ ಪೌಡರ್ ಬೇಕು, ಈಗ ನೋಡಿ ಯಾವ ಥರ ಒಂದು ಈಕ್ವಲ್ ಆಗಿ ಬೀಳೋ ಥರ ಹಾಕ್ತಾ ಇದ್ದಾರೆ ಅಂತ. ಸೊ dosa ಒಂದ್ಸರಿ ಆದ ನಂತರ ಏನು ಚಟ್ನಿ ಇರ್ಬೋದು, ಬೆಣ್ಣೆ ಇರ್ಬೋದು, ಒಲೆ ಮೇಲೆ ಇರುವಾಗಲೇ ದೋಸೆಗೆ ಹಾಕಿ ಒಂದು ಬಿಸಿ ಬಿಸಿ ರೀತಿಯಲ್ಲಿ ಕೊಡುವಂಥದ್ದು. ಸೊ ನೋಡಿ ಯಾವ ಥರ ಸರ್ವ್ ಮಾಡ್ತಾ ಇದ್ದಾರೆ ಅಂತ. ಏನೋ ಒಂದ್ಸರಿ ಕಸ್ಟಮರ್ಗೆ dosa ಕೊಡ್ತಾರೆ, ಅದು ತಿಂದು ಆದ ನಂತರ ಏನು ಕಸ್ಟಮರು ಮತ್ತೆ ಆ ಬಿಸಿ ಬಿಸಿ ದೋಸೆನ ತಗೊಳ್ಳುವಂಥದ್ದು.
ಕೆಂಪು ಚಟ್ನಿ ಮಾಡ್ತಾ ಫೋಟೋ ಪೂಜೆ ಮಾಡ್ತೀಯಾ? ಹಾಂ, ಅದೇ ತಗೊಳ್ಳಿ, ಎರಡು dosa ಅದಕ್ಕೆ ತಗೊಳ್ಳಿ.
ಆ ನೋಡಿ ಫ್ರೆಂಡ್ಸ್, ಇದು ಕಸ್ಟಮರ್ ಈಗ ಏನೋ ಒಂದು ಅವ್ರಿಗೆ ರಿಕ್ವೈರ್ಮೆಂಟ್ ಬೇಕು ಅಂತ ಒಂದು ಚಟ್ನಿನ ಹಾಕೋತಾ ಇರುವಂತದ್ದು. ಇದು ಚಟ್ನಿ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆ ಸ್ನೇಹಿತರೆ, ನಮ್ ಜೊತೆ ಈಗ ಒಬ್ರು ಕಸ್ಟಮರ್, ಸೊ ಅವ್ರ ಹೆಸರು ಅಶೋಕ್ ಅಂದ್ಬಿಟ್ಟು. ಸೊ ಇವರು ರೆಗ್ಯುಲರ್ ಕಸ್ಟಮರ್, ಸೊ ಟೇಸ್ಟ್ ಮಾಡಿಕ್ಕೆ ಬಂದಿದ್ದಾರೆ. ಆ ಬನ್ನಿ ಈಗ ಅವ್ರನ್ನೇ ಕೇಳಿ ಯಾವ ತರ ಟೇಸ್ಟ್ ಇದೆ ಅಂತ ಎಲ್ಲ ಹೇಳ್ತೀನಿ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ.
ಸರ್, ಹಾ ಹೇಳಿ ಸರ್ ನಿಮ್ಮ ಹೆಸರು.
ಎಲ್ಲರಿ ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ. ಹಾ
ಸೊ ನಾವು ಇಲ್ಲೇ ಇರೋದು ನಾಗದೇವನಹಳ್ಳಿಯಲ್ಲೇ. ಸೊ ಇಲ್ಲೇ ಮನೆ ನಮ್ದು ಇದೆ.
ಓಕೆ
ಸೊ ನಾ ಅವಾಗ ಅವಾಗ ರೆಗ್ಯುಲರ್ ಬರ್ತಾ ಇರ್ತೇನೆ, ಪಾರ್ಸಲ್ ಒಯ್ತಾ ಇರ್ತೇನೆ. ಸೊ ನಮ್ ಕಸ್ಟಮರ್ ಯಾರು ಅಂದ್ರೆ ನಮ್ ಗೆಸ್ಟ್ ಏನಾದ್ರು ಬಂದ್ರೆ ಮನೆಗೆ ಇಲ್ಲಿಂದ ತಗೊಂಡು ಹೋಗ್ತಾ ಇರ್ತೇನೆ ಪಾರ್ಸಲ್ ಆಗಿ. ಓಕೆ, ಟೇಸ್ಟ್ ಇವ್ರು ಹೇಳಿದಾಗೆ ಇದೆಲ್ಲ ಹೈಜಿನಿಕ್ ಇದೆ ಮತ್ತು ಏನದು ಕಟ್ಟಿಗೆ ಸೌದೆ ಒಲೆಯಿಂದ ಮಾಡ್ತಾ ಇರ್ತಾರೆ.
ಹೌದು.
ಟೇಸ್ಟ್ ತುಂಬಾ ಟೇಸ್ಟ್ ಆಗಿರುತ್ತೆ.
ಓಕೆ
ಓಕೆ, ಸೊ ನೀವು ಟ್ರೈ ಮಾಡಿ ಒಂದ್ಸರಿ ಈ ಕಡೆ ಬಂದಾಗ, ಮರೆಪನ್ ಬಂದಾಗ ನೀವು ಟ್ರೈ
ಜ್ಯೋತಿ ಅಂತ.
ಓಕೆ ಮೇಡಮ್, ಫ್ಯಾಮಿಲಿ ಎಲ್ಲ ಬಂದಿದ್ದೀರಾ ಇಲ್ಲಿ?
ಮಾಡಬಹುದು. ನಿಮ್ಗೆ ಏನಿದೆ ಕಮೆಂಟ್ ಕೊಡ್ಬೋದು.
ಆ, dosa ಎಲ್ಲ ತುಂಬಾ ಚೆನ್ನಾಗಿದೆಯಾ ಇಲ್ಲಿ? ಯಾವ ತರ ಏನು?
ಹಾ ಹೌದು, ಚೆನ್ನಾಗಿದೆ.
ಓಕೆ ಹಾ
ಇಲ್ಲಿ ನಾವು bread dosa, masala dosa ಹಾಗೂ ಖಾಲಿ dosa ತಗೊಂಡಿದೀವಿ.
ಓಕೆ
ಚೆನ್ನಾಗಿದೆ ಟೇಸ್ಟ್.
ಓಕೆ ಇದಕ್ಕೆ ಹಾಕಲ್ವಾ ಇದು ಬ್ರೆಡ್ ದೋಸೆಗೆ?
bread dosa ಲಾಸ್ಟ್ ಆಮೇಲೆ ಪೌಡರ್ ಹಾಕ್ತಾರೆ ಇವಾಗ ಲೈಟ್ ಆಗಿ.
ಓಕೆ, ಆಮೇಲೆ ರೆಡ್ ಚಟ್ನಿ ಆಮೇಲೆ ಹಾಕ್ತೀರಾ?
ರೆಡ್ ಚಟ್ನಿ ಹಾಕಲ್ಲ, ಪೌಡರ್ ಹಾಕ್ತಾ ಇದ್ದೀವಿ. ಓಪನ್ ಪೌಡರ್ ಇದೆಯಲ್ಲ, ಅದನ್ನ ಲೈಟ್ ಆಗಿ ಸರ್, ಓಪನ್ ಪೌಡರ್ ಸರ್ ಇದು.
ಪೌಡರ್ ಹಾಕ್ತೀರಾ? ಓಕೆ, ಏನ್ ಪೌಡರ್ ಅದು? ಓಕೆ, ಅದನ್ನ ನೀವೇ ಮಾಡ್ಕೋತೀರಾ ಮನೇಲಿ?
ಇದು ನಾವು ಮಾಡ್ತೀವಿ ಮನೆಯಲ್ಲಿ. ಈ ತರ ಬರುತ್ತೆ ಓಪನ್ dosa.
ಹಾ, ಇದೇನಾ? ಓಕೆ, ಹಾ
ಪ್ಲೇಟ್ ಕೊಡಿ. ಹಾ, ತೊಳಿ, ಒಂದ್ ಬ್ರೆಡ್, ಒಂದ್ ಮಸಾಲ
ಹಾಗೇನೆ ಇವರು ಒಂದು ಅಂಗಡಿಯಲ್ಲಿ ಯಾವುದೋ ಒಂದು famous dosa ಅಂತಂದರೆ bread dosa ಅಂತ ಕೂಡ ಒಂದು ತುಂಬ ಚೆನ್ನಾಗಿ ಮಾಡ್ತಾರೆ.
ಓಪನ್ ತೊಳಿ.
ನೋಡಿ, ಇದು bread dosa ಅಂತ, ಸೊ ಓಪನ್ bread dosa ಅಂತ ಕೂಡ ಕರೀತಾರೆ ಅವರು. ಸೊ ಏನೋ ಒಂದು ಬ್ರೆಡ್ ಪೀಸ್ಗಳನ್ನ ಅವರು ನೀಟಾಗಿ dosa ಮೇಲೆ ಹಾಕಿ ಏನು ಮಸಾಲ ಪೌಡರ್ ಎಲ್ಲರನ್ನು ಹಾಕಿ ನೀಟಾಗಿ dosa ಮಾಡ್ಕೊಡುವಂಥದ್ದು. ಏನೋ ಒಂದು ದೋಸೆಗೆ ಬೆಣ್ಣೆ ಬೇಕು ಎಲ್ಲವನ್ನೂ ಒಂದು ಚಿಕ್ಕ ಚಿಕ್ಕದಾಗಿ ಅವರು ಈಕ್ವಲ್ ಆಗಿ ಎಲ್ಲವನ್ನು ಪೀಸ್ ಮಾಡಿ ಪೀಸ್ ಮಾಡಿ ಹಾಕುವಂಥದ್ದು.
ಆನಿಯನ್ dosa ಹಾಕ್ತಾರೋ ಈಗ ಏನು ಕಸ್ಟಮರ್ ಯಾವ್ದು ಕೇಳ್ತಾರೆ ಅದಕ್ಕೆ ಹಾಕ್ತಾ ಇರುವಂತದ್ದು ಇದು. ದೋಸೆಯಲ್ಲಿ ಎಲ್ಲ ಐಟಮ್ಗಳು ಸಿಗುತ್ತೆ ಇಲ್ಲಿ. ಅದನ್ನ ಈಗ ಆನಿಯನ್ ತುಂಬಾ ಜಾಸ್ತಿನೇ ಹಾಕಿ ಇವರು ಆನಿಯನ್ dosa ಮಾಡ್ಕೊಡುವಂಥದ್ದು.
ನೀವು ನೋಡಿರ್ಬೋದು ಆನಿಯನ್ dosa ಅಂತಂದರೆ ಸ್ವಲ್ಪನೇ ಆನಿಯನ್ ಹಾಕ್ತಾರೆ ಅಂತ. ನೋಡಿ, ಇವರು ಒಂದು ಇಡಿಗಿಂತ ಹೆಚ್ಚು ಆನಿಯನ್ನ ಹಾಕಿ ಇವರು ನೀಟಾಗಿ ಒಂದು ದೋಸೆನ ಮಾಡ್ತಾ ಇರುವಂಥದ್ದು. ಆ ಆನಿಯನ್ dosa ಅಂತಂದರೆ ಫುಲ್ಲು dosa ತುಂಬ ಆನಿಯನ್ ತುಂಬ ಇರುತ್ತೆ. ಸೊ ಹಾಗಾಗಿ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಇವರು ಆನಿಯನ್ನ ಫುಲ್ ಹಾಕಾದ್ಮೇಲೆ ಅದರ ನಂತರ ಒಂದು ನೀಟಾಗಿ ಒಂದ್ಸರಿ ಫ್ರೈ ಮಾಡ್ಕೋತಾರೆ. ಅದಾದ ನಂತರ ಏನೋ ಒಂದು ಬೆಣ್ಣೆ ಪೀಸ್ಗಳು ಇರ್ಬೋದು ಎಲ್ಲವನ್ನು ಈಕ್ವಲ್ ಆಗಿ ಹಾಕಿ ನಂತರ ಎರಡೂ ಕಡೆ ಫ್ರೈ ಮಾಡ್ತಾರೆ. ಸೊ ಇದನ್ನು ಬಂದು ಕ್ಲೋಸ್ dosa ಅಂತಲೂ ಅವರು ಕರೀತಾರೆ. ಹಾಗೇನೆ ನಿಮ್ಗೇನಾದರೂ ಇಷ್ಟ ಆದರೆ ಆನಿಯನ್ ದೋಸೆನೂ ಕೂಡ ತುಂಬ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ನಿಮ್ಮ ಹೆಸರು ಸರ್?
ನನ್ನ ಹೆಸರು ಶ್ರೀಕೃಷ್ಣ ಅಂತ.
ಓಕೆ, ನೀವು ಏನು ಟೀಮ್ ಫ್ರೆಂಡ್ಸ್ ಎಲ್ಲ ಬಂದಿದ್ದೀರಾ? ಸೊ ಇಲ್ಲಿ ಏನ್ ಟೇಸ್ಟ್ ಮಾಡ್ತಾ ಇದ್ದೀರಾ ಸರ್?
ಹೌದು ಸರ್.
ಇಲ್ಲಿ ಯಾವ dosa ತಗೊಂಡಿದ್ದೀರಾ?
ಸರ್, ಇದು ಓಪನ್ ಬಟರ್ ಮಸಾಲ ಅಂತ.
ಓಕೆ.
ಸೊ ರೆಗ್ಯುಲರ್ ಆಗಿ ನಾವ್ ಇಲ್ಲೇ ಬರ್ತೀವಿ.
ಓಕೆ.
ಚೆನ್ನಾಗಿ ಮಾಡ್ತಾರೆ, ಟೇಸ್ಟ್ ಎಲ್ಲ ಸೂಪರ್ ಆಗಿರುತ್ತೆ.
ಹಾ. ಓಕೆ.
ಇಲ್ಲಿ ಸ್ಪೆಷಲ್ ಅಂದ್ರೆ palak masala dosa ಅಂತ ಸಿಗುತ್ತೆ, ಅದು ಸ್ಪೆಷಲ್ ಇಲ್ಲಿ.
ಹಾ. ಹಾ. ಓಕೆ.
ಸಖತ್ತಾಗಿ ಮಾಡ್ತಾರೆ.
ಇಲ್ಲಿ ಸೌದೆ ಒಲೆಯಲ್ಲಿ ಮಾಡ್ತಾ ಇರೋದ್ರಿಂದ ಟೇಸ್ಟ್ ಎಲ್ಲ ನಿಮ್ಗೆ ಯಾವ ತರ ಇದೆ?
ಹೌದು ಸರ್, ಸ್ವಲ್ಪ ಟೇಸ್ಟ್ ಚೇಂಜ್ ಅನ್ಸುತ್ತೆ.
ಹೌದು.
ಗ್ಯಾಸ್ ಮೇಲೆ ಮಾಡೋದಕ್ಕೂ ಸೌದೆ ಒಲೆಯಲ್ಲಿ ಮಾಡೋದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ.
ಹೌದು. ಹಾ.
ಸೊ ಅದೊಂದು ಸ್ವಲ್ಪ ಟೇಸ್ಟ್ ಬೇರೆ ಇರೋದ್ರಿಂದ ನಾವೆಲ್ಲ ಫ್ರೆಂಡ್ಸ್ ಯಾವಾಗ್ಲೂ ಇಲ್ಲೇ ಬರ್ತಿರ್ತೀವಿ.
ಹಾ. ಹೌದು.
ನಾನು ವಿಜಯನಗರದಿಂದ ಬಂದಿದ್ದು, ಇಲ್ಲಿ ತಿನ್ನಕ್ಕಂತಾನೆ ಬಂದಿದ್ದು.
ವಿಜಯನಗರದಿಂದ ಬಂದಿದ್ದೀರಿ. ಓಕೆ. ಅವ್ರಿಗೆ ನಿಮ್ ಫ್ರೆಂಡ್ಸ್ಗೆಲ್ಲ ಈಗ ಅಕ್ಸೆಪ್ಟ್ ಮಾಡಿದೆ ಸರ್ ಟೇಸ್ಟ್ ಎಲ್ಲ? ನೀವೆಲ್ಲ ಓಕೆನಾ ಸರ್? ಟೇಸ್ಟ್ ಎಲ್ಲ ಚೆನ್ನಾಗಿದೆಯಾ?
ಸರ್, ಇಲ್ಲಿ ಆ, ಬೆಣ್ಣೆ masala dosa ಕೊಡ್ತಾರೆ, ಓಪನ್ ಬಟರ್ ಮಸಾಲ ಕೊಡ್ತಾರೆ, ಬೆಣ್ಣೆ dosa ಎಲ್ಲ ಐಟಮ್ಸು ಮಾಡ್ತಾರೆ.
ಅದು ತುಂಬಾ ಚೆನ್ನಾಗಿರುತ್ತೆ. ಹಾ.
ಸೊ dosa ಐಟಮ್ಸ್ ಮಾತ್ರ ಮಾಡ್ತಾರೆ, ನಾವು ಅದನ್ನೇ ತಿನ್ನೋದು ಇಲ್ಲಿ.
ಓನ್ಲಿ dosa ಐಟಮ್ ಮಾತ್ರ ಸಿಗುತ್ತೆ.
ಸ್ಪೆಷಲಿ dosa ತಿನ್ನಕ್ಕಂತ ಅಂದ್ರೆ ಮಾತ್ರ ಇಲ್ಲಿ ಬರೋದು ನಾವು.
ಓಕೆ. ಅಂದ್ರೆ ಈಗ ಕಸ್ಟಮರ್ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್ ಇಲ್ಲಿ? ಆ, ತರ ಒಂದು ಫ್ಯಾಮಿಲಿ ಎಲ್ಲ ಬರ್ಬೋದು, ಟೇಸ್ಟ್ ಮಾಡ್ಬೋದಾ?
ಎಸ್, ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ಬರ್ಬೋದು.
ಓಕೆ.
ವೆರಿ ಲಿಮಿಟೆಡ್ ಟೈಮ್ ಇರುತ್ತೆ.
ಓಕೆ.
ಸೊ ಅದಕ್ಕೆ ಬಂದ್ಬಿಟ್ಟು ಇಲ್ಲಿ ಜನ ನೋಡ್ಬೋದು ನೀವು, ಸುಮಾರು ಜನ ಬಂದು ಕ್ಯೂ ಅಲ್ಲಿ ನಿಂತಿರ್ತಾರೆ.
ಹೌದು ಹೌದೌದು.
ಸೊ ಟ್ರೈ ಮಾಡಿ ಅಂತ ಹೇಳಿ.
Thank you sir.
Okay.
So ಈಗ ನಮ್ಮ ಹೋಟೆಲ್ ನ ಮಾಲೀಕರಾದಂತ ಮಲ್ಲಿಕಾರ್ಜುನ್ ಅವರು ನಮ್ಮ ಜೊತೆ ಇದ್ದಾರೆ. ಸೊ ಈಗ ಅವ್ರು ಯಾವ ತರ ಹಿಟ್ಟೆಲ್ಲ ಮಾಡ್ಕೋತಾರೆ ಈ ಐಟಮ್ಗಳಿಗೆಲ್ಲ, ಮತ್ತೆ ಅವರು ಏನೊಂದು ಹೈಜಿನಿಕ್ ಕ್ಲೀನು, ಮತ್ತೆ ಆ ಒಂದು ಏನು ಒಂದು ಬಟರ್ ಎಣ್ಣೆ ಬೇಕು ಅದನ್ನ ಇಲ್ಲಿಂದ ತರಿಸ್ತಾರೆ. ಆಕ್ಚುಲಿ ಅವರು ನ್ಯಾಚುರಲ್ ಆಗಿ ಒಂದು ಒಂದು ಹಳ್ಳಿ ಕಡೆಯಿಂದಾನೇ ಇಲ್ಲಿ ನಮ್ಗೆ ಬಂದು ವೀಕ್ಲಿ ಒಂದು ಕೊಡ್ತಾರೆ ಅಂತ ಹೇಳ್ತಿದ್ದಾರೆ. ಸೊ ಈಗ ಎಲ್ಲವನ್ನೂ ನಮ್ಮ ಅವ್ರ ಹತ್ರ ಕೇಳಿ.
ಬನ್ನಿ ಫ್ರೆಂಡ್ಸ್.
ನಮಸ್ತೆ ಸರ್.
ಸರ್ ನಮಸ್ಕಾರ.
ನಮಸ್ತೆ ಸರ್, ಹೇಳಿ ಸರ್.
ಹಾ, ನಿಮ್ಮ ಹೆಸರು ಸರ್?
ನನ್ನ ಹೆಸರು ಮಲ್ಲಿಕಾರ್ಜುನ್ ಅಂತಂದು.
ಹಾ, ಹೇಳಿ ಸರ್. ಹೋಟೆಲ್ ಓಪನ್ ಆಗಿ ಎಷ್ಟು ವರ್ಷ ಆಯ್ತು?
ಸರ್, ಹೋಟ್ಲ್ ಓಪನ್ ಆಗಿ ಒಂಬತ್ತು ವರ್ಷ ನಡೀತಾ ಇದೆ ಇವಾಗ.
ಓಕೆ.
ಓಕೆ
ನೀವು ಯಾರೆಲ್ಲ ಇಲ್ಲಿ ಕೆಲಸ ಮಾಡ್ತೀರಾ ಸರ್ ಇಲ್ಲಿ ಫ್ಯಾಮಿಲಿ?
ಸರ್, ನಾವು ಫ್ಯಾಮಿಲಿನ ಮಾಡ್ತೇವೆ ಸರ್, ಒಬ್ಬ ತೊಳೆಯಕ್ಕೆ ಹಾಕ್ಕೊಂಬಿಟ್ಟು ಲೇಬರ್ನ.
ಓಕೆ.
ಓಕೆ, ನಾವು ನಾವು ಮಾ- ನಾವು ನಮ್ಮ ಮನೆಯಲ್ಲಿ ಬೇಕಾ ಮಾಡ್ತೀವಿ
ಆಮೇಲೆ ಹಿಟ್ಟೆಲ್ಲ ಯಾವ ತರ ಮಾಡ್ಕೋತೀರಾ ಅದ್ರ ಬಗ್ಗೆ?
ಸರ್. ಇಷ್ಟು ನಾವು ಮಧ್ಯಾಹ್ನ ಹೋಗ್ಬಿಟ್ಟು ತೊಳೆದ್ಬಿಟ್ಟು ಸಾಯಂಕಾಲ ಬಿಸಿ ಬಂದ್ಬಿಟ್ಟು ನೈಟ್ ಹಿಟ್ಟು ಕಲಿಸ್ತೇವೆ, ಅದು ಬೆಳಗ್ಗೆ dosa ಹಾಕ್ತೇವೆ
ಹಾ. ಈಗ ತುಂಬಾ ತೆಳುವಾಗಿ ಮಾಡ್ಕೊತೀರಲ್ಲ, ಅದು ಯಾವ ತರ ಹಿಟ್ಟು?
ಸರ್. ಅದು ನಾವು ದಾವಣಗೆರೆ ಕೆಲಸ ಮಾಡುವಾಗ ಅಲ್ಲಿ ಆ ಹೋಟ್ಲ ಮಾಡ್ತಾ ಇದ್ರೆ ಅದು ನೋಡಿ ನಾವು ಕಲ್ತಿದ್ದು.
ಅದಕ್ಕೆ ನಿಮ್ಗೆಲ್ಲ ಇದು ಹೋಟೆಲ್ ಎಷ್ಟು ವರ್ಷ ಆಯ್ತು ಸರ್?
ಹಾ ಸರ್, ಆಯ್ತು ಸರ್, ಒಂದು ಇಪ್ಪತ್ತೈದು ವರ್ಷ ಮೇಲೆ ಆಯ್ತು ಸರ್.
ಇಪ್ಪತ್ತೈದು ವರ್ಷ ಆಯ್ತು. ಈ dosa ಫೀಲ್ಡ್ ಅಲ್ಲೇ ನೀವು ಈ ತರ ಇಪ್ಪತ್ತೈದು ವರ್ಷದಿಂದ
ಹ್ಞೂ ಸರ್, dosa ಹಿಟ್ಟು ಅವಾಗಿಂದ ನಾನು ದಾವಣಗೆರೆ ಕೆಲಸ ಮಾಡ್ತಾ ಅವಾಗ dosa ಹಿಟ್ಟು ಮಾಡೋದು ಕಲ್ತಿದ್ದೆ
ಮತ್ತೆ ರಜಾ ಎಲ್ಲ ಯಾವಾಗ ಮಾಡ್ತೀರಾ?
ಸರ್. ರಜೆ ನಾನು ಬಹಳ ಕಮ್ಮಿ ಸರ್ ಮಾಡೋದು. ಸಾಯಂಕಾಲ ಮಾತ್ರ ವಾರದ ಒಂದ್ ಎರಡು ಎರಡು ಹಾಫ್ ರಜೆ ಮಾಡ್ತೇವೆ. ಹಗಲತ್ತೇನು ರಜೆ ಮಾಡೋದಿಲ್ಲ. ಹಬ್ಬ ಹುಣ್ಣಿಮೆ ರಜೆನ ಮಾಡೋದಿಲ್ಲ ನಾವು
ನಿಮ್ಗೆ ಹೋಟೆಲ್ ಅಲ್ಲಿ famous dosa ಯಾವುದು?
ಸರ್. ನಮ್ಮ ಹೋಟ್ಲಲ್ಲಿ ಪಾಲಕು, ಓಪನ್ dosa,
Open dosa.
Onion dosa ನೋಡಿದ್ರಿ ಆನಿಯನ್ dosa open onion ಸರ್ ಟೈಮ್ ಬೆಳಗ್ಗೆ ಬಂದ್ಬಿಟ್ಟು ಎಂಟರಿಂದ ಹನ್ನೆರಡುವರೆ, ಎಂಟು ಗಂಟೆ ಸ್ಟಾರ್ಟ್ ಮಾಡ್ತೀವಿ, ಹನ್ನೆರಡುವರೆ ಮಟ್ಟ ಇರ್ತೇವೆ.
Timings ಎಲ್ಲ ಏನು? ಗಂಟೆಗೆ ಸ್ಟಾರ್ಟ್ ಮಾಡ್ತೀರಾ? ಹನ್ನೆರಡುವರೆ ತನಕ.
ಸಾಯಂಕಾಲ ಬಂದ್ಬಿಟ್ಟು ಆರು ಗಂಟೆಯಿಂದ ಹತ್ತು ಗಂಟೆ
ನೈಟು ಇರುತ್ತೆ.
ಸರ್.
ದಾವಣಗೆರೆ ಬೆಣ್ಣೆ ದೋಸೆ ಅಂತ ಹೋಟೆಲ್. ಸೊ ಇವರು ಎಲ್ಲವನ್ನೂ ಕೂಡ ಈಗ ಒಂದು ಸೌದೆ ಒಲೆಯಲ್ಲೇ ಮಾಡ್ತಾ ಇರುವಂತದ್ದು.
ಸರ್, ಲೊಕೇಶನ್ ಬಂದ್ಬಿಟ್ಟು ದೊಡ್ಡ ಬಸ್ತಿ ಮೇನ್ ರೋಡ್, Kenchanpura cross, Kenchanpura cross, ದೊಡ್ಡ ಬಸ್ತಿ ಮೇನ್ ರೋಡ್, ಎರಡನೇ ಹಂತ
ಆ ಎಲ್ಲವೂ dosa ಐಟಮ್ಗಳು ಕೂಡ ಇವರು ಒಂದು ಸೌದೆ ಒಲೆಯಲ್ಲೇ ಮಾಡ್ತಾರೆ. ಸೊ ಇಲ್ಲಿ ಬಂದು ನೋಡಿ ಏನ್ ನೋಡ್ತಾ ಇದಾರೆ, ಇದು ಬಂದು ದಾವಣಗೆರೆ ಬೆಣ್ಣೆ ದೋಸೆ ಅಂತ. ಏನು ಒಂದು ಕೆಂಗೇರಿಯಿಂದ ಇಲ್ಲ ಅಂದ್ರೂ ಇಲ್ಲಿ ಒಂದು ಐನೂರಿಂದ ದೋಸೆ ಐಟಮ್ ಇವರು ಆ dosa ಐಟಮ್ನೇ ಮಾಡುವಂತದ್ದು, ಬೇರೆ ಯಾವ ಯಾವುದೇ ಐಟಮ್ ಮಾಡಲ್ಲ.
ಸರ್. ಕೆಂಗೇರಿಯಿಂದ ಯೂನಿವರ್ಸಿಟಿ ರೋಡ್ ನಲ್ಲಿ ಬರುತ್ತೆ. ಕೆಂಚನ್ಪುರ ಕ್ರಾಸ್ ಅಂತಂದು ಅಲ್ಲಿ ಅಲ್ಲಿ ಪೆಟ್ರೋಲ್ ಬಂಕ್ ಇದೆ ರೈಟ್ ಸೈಡ್ ಅಲ್ಲಿ, ಅದ್ರ ಪಕ್ಕದಲ್ಲಿ
ಸೊ ಇಲ್ಲಿ ನೋಡಿ ಈಗ ಮಾಡ್ತಾ ಇದ್ದಾರೆ ಇಲ್ಲಿ.
ಕೆಲಸ.
ಆ, ಏನೋ ಒಂದು ಫ್ಯಾಮಿಲಿ ಬಂದ್ರೆ ಇಲ್ಲಿ ಒಂದು ಸಿಟ್ಟಿಂಗ್ ವ್ಯವಸ್ಥೆ ಕೂಡ ತುಂಬಾ ಚೆನ್ನಾಗಿದೆ. ಇನ್ಸೈಡ್ ಅಲ್ಲಿ ನೀವು ಹೋದ್ರೆ ಈ ತರ ಒಂದು ಸಿಟ್ಟಿಂಗ್ ವ್ಯವಸ್ಥೆ ಕೂಡ ಒಂದು ಇಲ್ಲಿ ಒಂದು ಮರದ ಕೆಳಗಡೆ ಒಂದು ಟೇಸ್ಟ್ ಕೂಡ ಮಾಡ್ಬೋದು. ಇಲ್ಲಿ ಸಿಟ್ಟಿಂಗ್ ವ್ಯವಸ್ಥೆ ಒಂದು ಓಪನಿಂಗ್ ಈ ತರ ತುಂಬಾ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ನೀವು ಯಾವ ತರ ಒಂದು ಸಿಟ್ಟಿಂಗ್ ಮಾಡ್ಕೊಂಡು ಇಲ್ಲಿ ಎಲ್ಲ ಒಂದು ಟೇಸ್ಟ್ ಮಾಡ್ತಾ ಇದಾರೆ ಅಂತ. ಇದಕ್ಕೆ ಹಾಕಲ್ವಾ ಇದು ಬ್ರೆಡ್ ದೋಸೆಗೆ?
bread dosa ಲಾಸ್ಟ್, ಆಮೇಲೆ ಪೌಡರ್ ಹಾಕ್ತಾರೆ ಇವಾಗ ಲೈಟ್ ಆಗಿ.
ಓಕೆ. ಆಮೇಲೆ ರೆಡ್ ಚಟ್ನಿ ಆಮೇಲೆ ಹಾಕ್ತೀರಾ?
ರೆಡ್ ಚಟ್ನಿ ಹಾಕಲ್ಲ, ಪೌಡರ್ ಹಾಕ್ತಾರೆ. ಓಪನ್ ಪೌಡರ್ ಇದೆಯಲ್ಲ, ಅದನ್ನ ಲೈಟ್ ಆಗಿ ಸರ್.
ಪೌಡರ್ ಹಾಕ್ತೀರಾ? ಓಕೆ. ಏನ್ ಪೌಡರ್ ಅದು?
ಓಪನ್ ಪೌಡರ್ ಸರ್ ಅದು.
ಓಕೆ, ಅದೆಲ್ಲ ನೀವೇ ಮಾಡ್ಕೋತೀರಾ ಮನೇಲಿ?
ಇದು ನಾವು ಮಾಡ್ತೀವಿ ಮನೆಯಲ್ಲಿ. ಈ ತರ ಬರುತ್ತೆ Open dosa.
ಹಾ, ಇದೇನಾ? Okay okay.
Plate ಕೊಡಿ, ಹಾಕೊಳ್ಳಿ. ಒಂದ್ ಬ್ರೆಡ್, ಒಂದ್ ಮಸಾಲ ಓಪನ್ ತೊಳಿ. ಇದು ಮಾಡ್ಕೊಳ್ಳಿ.
ಖಾಲಿ
ಸೊ ಫ್ರೆಂಡ್ಸ್, ಈಗ ನಾನು ಕೂಡ ಒಂದು ಪಾಲಕ್ಕು ಮತ್ತೆ ಒಂದು ಏನೋ ಒಂದು ಬೆಣ್ಣೆ dosa ಅಂತ ಎರಡು ಮಿಕ್ಸ್ ಮಾಡಿ ಕೊಟ್ಟಿದ್ದಾರೆ. ಸೊ ಈಗ ಬನ್ನಿ, ಯಾವ್ದು ಯಾವ ತರ ಟೇಸ್ಟ್ ಇದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ. ಸೊ ನೋಡಿ, ಈಗ ಏನೋ ಒಂದು ನೀಟಾಗಿ ಒಂದು ಕ್ರಿಸ್ಪಿಯಾಗಿ ಬೆಂದಿರುವಂತದ್ದು dosa ಎಲ್ಲ ಎಲ್ಲ ನೀಟಾಗಿ ಎರಡು ಕಡೆ ನೀಟಾಗಿ ಫ್ರೈ ಮಾಡಿದ್ದಾರೆ. ಹಾಗೇನೆ ಈ ಏನೋ ಒಂದು ನೋಡಿ, ತುಂಬಾ ಬೆಣ್ಣೆ ಕಂಟೆಂಟ್ ತುಂಬಾ ಇದೆ. ಹಾಗೇನೆ ಒಂದು palak ಒಂದು ಏನ್ ಐಟಮ್ ಇದೆ ಎಲ್ಲ ಕೂಡ ಒಂದು ಈಕ್ವಲ್ ಆಗಿ ಹಾಕಿರುವಂತದ್ದು ಮಸಾಲ ಎಲ್ಲ. ತುಂಬಾ ರೆಗ್ಯುಲರ್ ಆಗಿ ಬರ್ತೀರಾ, ಯಾಕೆಂದ್ರೆ ಫ್ಯಾಮಿಲಿ ಕೂಡ ತುಂಬಾ ಜಾಸ್ತಿ ಇಷ್ಟಪಡ್ತಾರೆ. ಹಾಗೇನೆ ನೀವು ಫ್ಯಾಮಿಲಿ ಕೂಡ ಇಲ್ಲಿ ಬಂದು ಒಂದು ಟೇಸ್ಟ್ ಮಾಡಿ ಒಂದು ಯಾವ ತರ ಇದೆ ಅಂತ ಒಂದು ಟೇಸ್ಟ್ ಮಾಡ್ಬೋದು. ಬನ್ನಿ, ಟೇಸ್ಟ್ ಮಾಡೋಣ. ಏನೋ ಒಂದು ಬೆಣ್ಣೆ ಹಾಕಿದ್ದಾರೆ. ಏನೋ ಒಂದು ದಾವಣಗೆರೆ ಬೆಣ್ಣೆ dosa ನಾವು ಕೂಡ ಒಂದ್ ಎರಡು ಮೂರು ಪ್ಲೇಟ್ ಟ್ರೈ ಮಾಡಿದ್ವಿ. ಸೇಮ್ ಪಕ್ಕ ದಾವಣಗೆರೆ ಬೆಣ್ಣೆ ತರನೇ ಇದೆ. ಹಾಗೇನೆ ಈಗ ಒಂದು ಏನು ನೋಡಿ, ಇದು ಗಟ್ಟಿ ಚಟ್ನಿ ಕೊಟ್ಟಿರುವಂತದ್ದು dosa. ನೋಡಿ, ಇದು ಗಟ್ಟಿ ಚಟ್ನಿ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಮತ್ತೆ ಸೌದೆ ಒಲೆ ಮಾಡಿರೋದ್ರಿಂದ ತುಂಬಾ ಸ್ಪೈಸಿ ಆಗಿದೆ ಇದು. ಚಟ್ನಿ ಪುಡಿನ ಹಾಕಿದ್ದಾರೆ. ಮತ್ತೆ ಆಲೂಗೆಡ್ಡೆ ಪಲ್ಯ ಇರ್ಬೋದು, ಎಲ್ಲವೂ ಕೂಡ ಒಂದು ಕಾಂಬಿನೇಷನ್ ಆಗಿ ತುಂಬಾ ಚೆನ್ನಾಗಿದೆ. ಬೆಣ್ಣೆ ಕಂಟೆಂಟ್ ಇರ್ಬೋದು, ತಿಂತಾ ಇದ್ರೆ ಹಂಗೇನೆ ನಾಲಿಗೆಗೆ ಮತ್ತೆ ಸ್ಫೂರ್ತಿ ಇರುತ್ತೆ ಅಂತ ಇರ್ಬಾರ್ದು, ಆ ತರ ಇದೆ. ಒಂದ್ಸರಿ ಟ್ರೈ ಮಾಡಿದ್ರು ಮಾತ್ರ. ಇಲ್ಲೇನಾದ್ರೂ ನೀವು ಕೆಂಚಂಪುರ ಕ್ರಾಸು ಏನ್ ದೊಡ್ಡ ಬಸ್ತಿಗೆ ಹೋಗೋ ರೋಡಲ್ಲಿದೆ, ಅಕ್ಕಪಕ್ಕದಲ್ಲಿದೆ, ಟೇಸ್ಟ್ ಮಾಡಿ ಯಾವ ತರ ಇದೆ ಅಂತ ಕಮೆಂಟ್. ನನಗಂತೂ ತುಂಬಾ ಇಷ್ಟ ಆಗಿದೆ. ನಿಮ್ಗೆ ಯಾವ ತರ ಇಷ್ಟ ಆಯ್ತು ಅಂತ ಒಂದು ಕಮೆಂಟ್ ಮಾಡಿ ಹೇಳಿ. ನೋಡ್ತಾ ಇರ್ಬೋದು ನೀವು, ಆಕ್ಚುಲಿ ಇಲ್ಲಿ ಫ್ಯಾಮಿಲಿ ಎಲ್ಲ ಕೂಡ ಬರ್ತಾರೆ. ಹಾಗೇನೆ ಹಾಗೇನೆ ಮತ್ತೆ ಟೇಸ್ಟ್ ಮಾಡೋಣ ಅಂದ್ಬಿಟ್ಟು masala dosa ನೋಡಿ, ಇದು ಬೆಣ್ಣೆ dosa. ಸೊ ಜೊತೆಗೆ ಅವರು ಪಲ್ಯ, ಆಲೂಗೆಡ್ಡೆ ಪಲ್ಯ ಮತ್ತೆ ಒಂದು ಏನೋ ಒಂದು ಕ್ರಿಸ್ಪಿಗೋಸ್ಕರ ಒಂದು ಕಾಯಿ ಚಟ್ನಿ ಕೊಟ್ಟಿರುವಂತದ್ದು. ಯಾವ ತರ.
ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ಯಾವ ಥರ ಒಂದು ದಾವಣಗೆರೆ ಬೆಣ್ಣೆ ದೋಸೆನ ವೆರೈಟಿ ರೀತಿಯಲ್ಲಿ ಮಾಡೋದು ಅಂತ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಳ್ಳೆಯ ವಿಡಿಯೋಂದಿಗೆ. Once again thanks for watching. Take care, bye bye.